ಆತ್ಮಿಕ ವರಗಳು ವೈವಿಧ್ಯತೆಯಲ್ಲಿ ಏಕತೆ. ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯ ಒಂದರಿಂದ ಮೂರನೇ ವಾಕ್ಯ. ಸಹೋದರರೇ, ಪವಿತ್ರಾತ್ಮದಿಂದುಂಟಾಗುವ ವರಗಳನ್ನು ಕುರಿತು ನಿಮಗೆ ತಿಳಿಯಬಾ ತಿಳಿಯದಿರಬಾರದೆಂದು ಅಪೇಕ್ಷಿಸುತ್ತೇನೆ. ನೀವು ಅಜ್ಞಾನಿಗಳಾಗಿದ್ದಾಗ ನಿಮಗೆ ಪ್ರೇರಣೆಯಾದ ಹಾಗೆ ಮೂಕ ವಿಗ್ರಹಗಳ ಬಳಿಗೆ ಹೋಗುತ್ತಿದ್ದೀರೆಂದು ಬಲ್ಲಿರಿ. ಹೀಗಿರುವುದರಿಂದ ನಾನು ನಿಮಗೆ ತಿಳಿಸುವುದನ್ನು ಕೇಳಿರಿ. ದೇವರಾತ್ಮನ ಪ್ರೇರಣೆಯಿಂದ ಮಾತಾಡುವ ಯಾವ ಮನುಷ್ಯನಾದರೂ ಯೇಸುವನ್ನು ಶಾಪಗ್ರಸ್ತನು ಎಂದು ಹೇಳುವುದಿಲ್ಲ ಮತ್ತು ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ ಮನುಷ್ಯನಾದರೂ ಯೇಸುವನ್ನು ಕರ್ತನೆಂದು ಹೇಳಲಾರನು. ಪವಿತ್ರಾತ್ಮನ ಮೂಲಕ ಮಾತನಾಡುವ ಯಾರು ಯೇಸುವನ್ನು ಶಾಪಗ್ರಸ್ತನು ಎಂದು ಹೇಳುವುದಿಲ್ಲ ಮತ್ತು ಪವಿತ್ರಾತ್ಮನ ಮೂಲಕವೇ ಹೊರತು ಯಾರು ಯೇಸುವನ್ನು ಕರ್ತನು ಎಂದು ಹೇಳಲು ಸಾಧ್ಯವಿಲ್ಲ ಎಂದು ನಮ್ಮ ಆರಂಭಿಕ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಇದು ಆತ್ಮಿಕ ಅಂಗೀಕಾರ ಮತ್ತು ಅರಿಕೆಯಲ್ಲಿ ಪವಿತ್ರಾತ್ಮನ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಈ ಭಾಗವು ವಿಶ್ವಾಸಿಗಳಿಗೆ ವಿಗ್ರಹಗಳಿಂದ ನಡೆಸಲ್ಪಡುತ್ತಿದ್ದಂಥ ಹಿಂದಿನ ಸ್ಥಿತಿಯನ್ನು ನೆನಪಿಸುತ್ತದೆ ಮತ್ತು ಅದನ್ನು ಪವಿತ್ರಾತ್ಮನ ಶಕ್ತಿ ಮತ್ತು ಸತ್ಯದೊಂದಿಗೆ ವ್ಯತಿರಿಕ್ತಗೊಳಿಸುತ್ತದೆ. ನಮ್ಮ ಆರಂಭಿಕ ವಾಕ್ಯದಿಂದ ಪ್ರಮುಖ ಅಂಶಗಳು. ಆತ್ಮಿಕ ವರಗಳು. ಈ ಭಾಗವು ಪವಿತ್ರಾತ್ಮನಿಂದ ನೀಡಲ್ಪಟ್ಟ ಆತ್ಮಿಕ ವರಗಳ ಪರಿಕಲ್ಪನೆಯನ್ನು ಪರಿಚಯಿಸುತ್ತದೆ. ಆತ್ಮನನ್ನು ಪರೀಕ್ಷಿಸುವುದು. ಇದು ನಿಜವಾದ ಆತ್ಮಿಕ ಅಭಿವ್ಯಕ್ತಿಗಳನ್ನು ಗ್ರಹಿಸಲು ಒಂದು ಪರೀಕ್ಷೆಯನ್ನು ಒದಗಿಸುತ್ತದೆ. ಯೇಸು ಕರ್ತನು ಎಂದು ಹೇಳುವ ಸಾಮರ್ಥ್ಯ ಮತ್ತು ಯೇಸುವನ್ನು ಶಪಿಸುವ ಕೊರತೆ. ನಂಬಿಕೆಯ ಅರಿಕೆ. ಯೇಸುವನ್ನು ಕರ್ತನು ಎಂದು ಒಪ್ಪಿಕೊಳ್ಳುವ ಸಾಮರ್ಥ್ಯವನ್ನು ಪವಿತ್ರಾತ್ಮನ ಪ್ರಸನ್ನತೆ ಮತ್ತು ಶಕ್ತಿಯ ಸಂಕೇತವೆಂದು ನೋಡಲಾಗುತ್ತದೆ. ವಿಗ್ರಹ ಆರಾಧಕರಿಗಿಂತ ವ್ಯತಿರಿಕ್ತತೆ. ಈ ಭಾಗವು ವಿಶ್ವಾಸಿಗಳ ಪ್ರಸ್ತುತ ಸ್ಥಿತಿಯನ್ನು ಅವರ ಹಿಂದಿನ ವಿಗ್ರಹಾರಾಧಕ ಜೀವನದೊಂದಿಗೆ ವ್ಯತಿರಿಕ್ತಗೊಳಿಸುತ್ತದೆ. ಪವಿತ್ರಾತ್ಮನ ಪರಿವರ್ತಕ ಶಕ್ತಿಯನ್ನು ಒತ್ತಿ ಹೇಳುತ್ತದೆ. ಈಗ ಆತ್ಮಿಕ ವರಗಳ ಬಗ್ಗೆ ಅಪೊಸ್ತಲನಾದ ಪೌಲನು ಆತ್ಮಿಕ ವರಗಳ ವಿಷಯವನ್ನು ತಿಳಿಸುತ್ತಾನೆ. ಇವು ಸಭೆಯ ಸುಧಾರಣೆಗಾಗಿ ಪವಿತ್ರಾತ್ಮನು ವಿಶ್ವಾಸಿಗಳಿಗೆ ನೀಡಿದ ವಿಶೇಷ ಸಾಮರ್ಥ್ಯಗಳಿಗ ಸಾಮರ್ಥ್ಯಗಳಾಗಿವೆ. ಈ ವರಗಳು ಭವಿಷ್ಯವಾಣಿ, ಗುಣಪಡಿಸುವುದು ಮತ್ತು ಅನ್ಯ ಭಾಷೆಗಳಲ್ಲಿ ಮಾತಾಡುವುದು ಸೇರಿದಂತೆ ವೈವಿಧ್ಯಮಯವಾಗಿವೆ. ವೈವಿಧ್ಯತೆ ಮತ್ತು ಅನೈತಿಕತೆಗೆ ಹೆಸರುವಾಸಿಯಾದ ಕಾಸ್ಮೋಪೊಲಿಟನ್ ನಗರದಲ್ಲಿ ನೆಲೆಗೊಂಡಿರುವ ಕೊರಿಂಥಿಯ ಸಭೆ ಈ ವರಗಳ ಗೊಂದಲ ಮತ್ತು ದುರುಪಯೋಗವನ್ನು ಅನುಭವಿಸುತ್ತಿತ್ತು. ಪೌಲನು ಸ್ಪಷ್ಟತೆ ಮತ್ತು ಕ್ರಮವನ್ನು ಒದಗಿಸಲು ಪ್ರಯತ್ನಿಸುತ್ತಾನೆ. ಎಲ್ಲ ವರಗಳನ್ನು ಒಂದೇ ಆತ್ಮನಿಂದ ನೀಡಲಾಗುತ್ತದೆ ಮತ್ತು ಸಾಮಾನ್ಯ ಒಳಿತಿಗಾಗಿ ಬಳಸಬೇಕು ಎಂದು ಒತ್ತಿ ಹೇಳುತ್ತಾನೆ. ದೇವರು ತನ್ನ ಜನರನ್ನು ಸೇವೆಗಾಗಿ ಸಜ್ಜುಗೊಳಿಸುತ್ತಾನೆ ಎಂಬ ವಿಶಾಲವಾದ ಸತ್ಯವೇದದ ಬೋಧನೆಯೊಂದಿಗೆ ಇದು ಹೊಂದಿಕೆಯಾಗುತ್ತದೆ. ಸಹೋದರರು ಸಹೋದರರು ಗ್ರೀಕ್ ಅಡಲ್ಫೋಯ್ ಎಂಬ ಪದವನ್ನು ಇಲ್ಲಿ ಕೊರಿಂಥದ ಸಭೆಯ ಸದಸ್ಯರನ್ನು ಉದ್ದೇಶಿಸಲು ಬಳಸಲಾಗಿದೆ. ಇದು ವಿಶ್ವಾಸಿಗಳ ನಡುವಿನ ಕೌಟುಂಬಿಕ ಸಂಬಂಧವನ್ನು ಸೂಚಿಸುತ್ತದೆ. ಇದು ಸಭೆಯನ್ನು ಕ್ರಿಸ್ತನಲ್ಲಿ ಒಗ್ಗೂಡಿಸಿದ ಕುಟುಂಬವಾಗಿ ಆರಂಭಿಕ ಕ್ರೈಸ್ತ ತಿಳುವಳಿಕೆಯನ್ನು ಪ್ರತಿಬಿಂಬಿಸುತ್ತದೆ. ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿರುವುದರಿಂದ ಯೆಹೂದ್ಯನು ಗ್ರೀಕನು ಎಂದು, ಆಳು ಒಡೆಯ ಎಂದು, ಗಂಡು ಹೆಣ್ಣು ಎಂದು ಭೇದವಿಲ್ಲ. ಸಹೋದರರು ಎಂಬ ಬಳಕೆಯು ಕ್ರಿಸ್ತನ ದೇಹದೊಳಗಿನ ಏಕತೆ ಮತ್ತು ಪರಸ್ಪರ ಗೌರವದ ಮಹತ್ವವನ್ನು ಒತ್ತಿ ಹೇಳುತ್ತದೆ, ವಿಶೇಷವಾಗಿ ವಿಭಜನೆಗೆ ಕಾರಣವಾಗುವ ಆತ್ಮಿಕ ವಿಷಯಗಳನ್ನು ಚರ್ಚಿಸುವಾಗ.
ನೀವು ಅಜ್ಞಾನಿಗಳಾಗಿರಬೇಕೆಂದು ನಾನು ಬಯಸುವುದಿಲ್ಲ. ಕೊರಿಂಥದ ವಿಶ್ವಾಸಿಗಳು ಆತ್ಮಿಕ ವರಗಳ ಸ್ಪಷ್ಟ ತಿಳುವಳಿಕೆಯನ್ನು ಹೊಂದಿರಬೇಕೆಂದು ಪೌಲನು ತನ್ನ ಬಯಕೆಯನ್ನು ವ್ಯಕ್ತಪಡಿಸುತ್ತಾನೆ. ಕೊರಿಂಥದವರಲ್ಲಿ ಜ್ಞಾನದ ಕೊರತೆ ಮತ್ತು ತಪ್ಪು ತಿಳುವಳಿಕೆ ಇತ್ತು. ಇದು ಈ ವರಗಳ ದುರುಪಯೋಗ ಮತ್ತು ಅಥವಾ ನಿರ್ಲಕ್ಷ್ಯಕ್ಕೆ ಕಾರಣವಾಗಬಹುದು ಎಂದು ಈ ವಾಕ್ಯವು ಸೂಚಿಸುತ್ತದೆ. ಸರಿಯಾದ ಬೋಧನೆಯ ಬಗ್ಗೆ ಈ ಕಾಳಜಿಯು ಪೌಲನು ಅಪೋಸ್ತಲ ಮತ್ತು ಶಿಕ್ಷಕನಾಗಿ ಆರಂಭಿಕ ಸಭೆಗೆ ಉತ್ತಮ ಸಿದ್ಧಾಂತದಲ್ಲಿ ಸೂಚನೆ ನೀಡುವ ಕಾರ್ಯವನ್ನು ವಹಿಸಿದ್ದ ಪಾತ್ರದೊಂದಿಗೆ ಹೊಂದಿಕೆಯಾಗುತ್ತದೆ. ಆದ ಕಾರಣ ನಾವು ನಿಮ್ಮ ಸುದ್ದಿಯನ್ನು ಕೇಳಿದ ದಿವಸದಿಂದ ನಿಮಗೋಸ್ಕರ ಪ್ರಾರ್ಥಿಸುವುದನ್ನು ಬಿಡದೆ ನೀವು ಸಕಲ ಆತ್ಮೀಯ ಜ್ಞಾನವನ್ನು ಗ್ರಹಿಕೆಯನ್ನು ಹೊಂದಿ ಕರ್ತನ ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಯೋಗ್ಯರಾಗಿ ನಡೆದು ಎಲ್ಲಾ ವಿಷಯ ವಿಧದಲ್ಲಿ ಆತನನ್ನು ಸಂತೋಷಪಡಿಸುವವರಾಗಿರಬೇಕೆಂತಲೂ ನೀವು ಸಕಲ ಸತ್ಕಾರ್ಯವೆಂಬ ಫಲವನ್ನು ಕೊಡುತ್ತಾ ದೈವಜ್ಞಾನದಿಂದ ಅಭಿವೃದ್ಧಿಯಾಗುವುದರ ಮೇಲೆ ಒತ್ತು ನೀಡುತ್ತದೆ. ಕೊಲೊಸ್ಸೆ ಒಂದು ಒಂಬತ್ತರಿಂದ ಹತ್ತು. ನೆನಪಿಡಬೇಕಾದ ಅಂಶಗಳು. ಅಪೋಸ್ತಲನಾದ ಪೌಲ ಒಂದು ಕೊರಿಂಥದ ಲೇಖಕ. ಕೊರಿಂಥದ ಸಭೆಯನ್ನು ಉದ್ದೇಶಿಸಿ ಪೌಲನು ವಿಶ್ವಾಸಿಗಳಲ್ಲಿ ಆತ್ಮಿಕ ವರಗಳ ಸರಿಯಾದ ತಿಳುವಳಿಕೆ ಮತ್ತು ಬಳಕೆಯ ಬಗ್ಗೆ ಕಾಳಜಿ ವಹಿಸುತ್ತಾನೆ. ಕೊರಿಂಥದಲ್ಲಿರುವ ಸಭೆ ಆತ್ಮಿಕ ಉತ್ಸಾಹಕ್ಕೆ ಹೆಸರುವಾಸಿಯಾದ ವೈವಿಧ್ಯಮಯ ಮತ್ತು ಕ್ರಿಯಾತ್ಮಕ ಆರಂಭಿಕ ಕ್ರೈಸ್ತ ಸಮುದಾಯವು ಆತ್ಮಿಕ ವಿಷಯಗಳ ವಿಭಜನೆ ಮತ್ತು ತಪ್ಪು ಗ್ರಹಿಕೆಯ ಸಮಸ್ಯೆಗಳಿಗೂ ಹೆಸರುವಾಸಿಯಾಗಿದೆ. ಆತ್ಮಿಕ ವರಗಳು ಈ ವಾಕ್ಯದ ಕೇಂದ್ರ ಬಿಂದು. ಸಭೆಯ ಸುಧಾರಣೆಗಾಗಿ ಪವಿತ್ರಾತ್ಮನು ವಿಶ್ವಾಸಿಗಳಿಗೆ ನೀಡಿದ ವಿವಿಧ ವರಗಳನ್ನು ಉಲ್ಲೇಖಿಸುತ್ತದೆ. ಪ್ರಮುಖ ಬೋಧನಾ ಅಂಶಗಳು. ಆತ್ಮಿಕ ವರಗಳನ್ನು ಅರ್ಥ ಮಾಡಿಕೊಳ್ಳುವುದು. ಪೌಲನು ಆತ್ಮಿಕ ಉಡುಗೊರೆಗಳ ಬಗ್ಗೆ ಮಾಹಿತಿಯುಕ್ತವಾಗಿರುವುದರ ಮಹತ್ವವನ್ನು ಒತ್ತಿ ಹೇಳುತ್ತಾನೆ. ವಿಶ್ವಾಸಿಗಳು ತಮಗೆ ನೀಡಲಾದ ವರಗಳನ್ನು ಪರಿಣಾಮಕಾರಿಯಾಗಿ ಬಳಸಲು ಜ್ಞಾನ ಮತ್ತು ತಿಳುವಳಿಕೆಯನ್ನು ಪಡೆಯಬೇಕು. ವೈವಿಧ್ಯತೆಯಲ್ಲಿ ಏಕತೆ. ಆತ್ಮಿಕ ವರಗಳು ವೈವಿಧ್ಯಮಯವಾಗಿವೆ, ವಿಧ ವಿಧವಾಗಿವೆ, ಆದರೆ ಅವುಗಳನ್ನು ನೀಡುವ ದೇವರಾತ್ಮನು ಒಬ್ಬನೇ. ಈ ವೈವಿಧ್ಯತೆಯು ಸಭೆಯೊಂದಿಗೆ ಏಕತೆ ಮತ್ತು ಪರಸ್ಪರ ಸುಧಾರಣೆಗೆ ಕಾರಣವಾಗಬೇಕು, ವಿಭಜನೆಗಲ್ಲ. ಆತ್ಮಿಕ ವರಗಳ ಉದ್ದೇಶ. ಆತ್ಮಿಕ ವರಗಳ ಪ್ರಾಥಮಿಕ ಉದ್ದೇಶವು ಸಭೆಯನ್ನು ನಿರ್ಮಿಸುವುದು. ವಿಶ್ವಾಸಿಗಳು ತಮ್ಮ ವರಗಳು ಇತರರಿಗೆ ಹೇಗೆ ಸೇವೆ ಸಲ್ಲಿಸಬಹುದು ಮತ್ತು ಕ್ರಿಸ್ತನ ದೇಹದ ಬೆಳವಣಿಗೆಗೆ ಹೇಗೆ ಕೊಡುಗೆ ನೀಡಬಹುದು ಎಂಬುದರ ಮೇಲೆ ಕೇಂದ್ರೀಕರಿಸಬೇಕು. ಗ್ರಹಿಕೆ ಮತ್ತು ಜ್ಞಾನ. ವಿಶ್ವಾಸಿಗಳು ತಮ್ಮ ಆತ್ಮಿಕ ವರಗಳ ಬಳಕೆಯಲ್ಲಿ ವಿವೇಚನೆ ಮತ್ತು ಜ್ಞಾನವನ್ನು ಪಡೆಯಲು ಪ್ರೋತ್ಸಾಹಿಸಲಾಗುತ್ತದೆ. ಅವರು ದೇವರ ಚಿತ್ತ ಮತ್ತು ಉದ್ದೇಶದೊಂದಿಗೆ ಹೊಂದಿಕೆಯಾಗುತ್ತಾರೆ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ. ಅಜ್ಞಾನವನ್ನು ತಪ್ಪಿಸುವುದು. ಪೌಲನು ಅಜ್ಞಾನಿಗಳಾಗುವುದರ ವಿರುದ್ಧದ ವಿರುದ್ಧ ಎಚ್ಚರಿಸುತ್ತಾನೆ. ಕ್ರೈಸ್ತರು ತಮ್ಮ ಆತ್ಮಿಕ ವರಗಳನ್ನು ಪ್ರಾರ್ಥನೆ, ವಾಕ್ಯ ಅಧ್ಯಯನ ಮತ್ತು ಪ್ರೌಢ ವಿಶ್ವಾಸಿಗಳಿಂದ ಮಾರ್ಗದರ್ಶನ ಮಾರ್ಗದರ್ಶನದ ಮೂಲಕ ಅರ್ಥ ಮಾಡಿಕೊಳ್ಳಲು ಸಕ್ರಿಯವಾಗಿ ಪ್ರಯತ್ನಿಸಬೇಕು. ವರವ ವರಗಳ ವೈವಿಧ್ಯತೆ, ಆದರೆ ದೇವರಾತ್ಮನು ಒಬ್ಬನೇ. ಒಂದು ಕೊರಿಂಥ ಹನ್ನೆರಡು ನಾಲ್ಕರಿಂದ ಏಳನೇ ವಾಕ್ಯ. ವರಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ದೇವರಾತ್ಮನು ಒಬ್ಬನೇ. ಸೇವೆಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಕರ್ತನು ಒಬ್ಬನೇ. ಕಾರ್ಯಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಸರ್ವರಲ್ಲಿಯೂ ಸರ್ವ ಕಾರ್ಯಗಳನ್ನು ಸಾಧಿಸುವ ದೇವರು ಒಬ್ಬನೇ. ಆದರೆ ಪ್ರತಿಯೊಬ್ಬನಲ್ಲಿ ತೋರಿಬರುವ ದೇವರಾತ್ಮನ ವರಗಳು ಸರ್ವರ ಪ್ರಯೋಜನಾರ್ಥವಾಗಿ ಕೊಡಲ್ಪಟ್ಟಿವೆ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.